ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಏಪ್ರಿಲ್ 26ರಂದು ಲೋಕಸಭಾ ಚುನಾವಣೆ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಜಿಲ್ಲಾ ಆಡಳಿತ, ತಾಲೂಕು ಆಡಳಿತ, ಸ್ವೀಪ್ ಕಮಿಟಿ ವತಿಯಿಂದ ಸಾರ್ವಜನಿಕರಿಗೆ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಶುಕ್ರವಾರ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ರಂಗೋಲಿಯನ್ನ ಬಿಡಿಸುವ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿಯನ್ನ ಮೂಡಿಸಲಾಯಿತು. ಗ್ರಾಮ ಪಂಚಾಯಿತಿಯ ಮಹಿಳಾ ಸಂಘದ ಸದಸ್ಯರುಗಳು ಹಲವು ರೀತಿಯ ಜಾಗೃತಿ ಕಾರ್ಯಕ್ರಮದ ಚಿತ್ತಾರಗಳನ್ನು ಬಿಡಿಸುವ ಮೂಲಕ ಸಾರ್ವಜನಿಕರನ್ನ ಆಕರ್ಷಣೆಗೆ ಒಳಪಡಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿ ಪರಮೇಶ್ ಕುಮಾರ್ ಅವರು, ಪ್ರತಿಯೊಬ್ಬರೂ ಸಹ ಮತದಾನವನ್ನ ಮಾಡಬೇಕು. ಈ ಹಿನ್ನೆಲೆಯಲ್ಲಿ ಹಲವು ರೀತಿಯ ಜಾಗೃತಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುತ್ತಿದ್ದೇವೆ. ಅದರಂತೆ ಇಂದು ಹಲವು ರೀತಿಯ ರಂಗೋಲಿಗಳನ್ನ ಬಿಡಿಸುವ ಮೂಲಕ ಬಸ್ ನಿಲ್ದಾಣದಲ್ಲಿ ಇದ್ದಂತಹ ಸಾರ್ವಜನಿಕರಿಗೆ ಮತ್ತು ನೂತನವಾಗಿ ಮೊದಲ ಬಾರಿಗೆ ಮತದಾನ ಮಾಡುತ್ತಿರುವಂತಹ ಯುವ ಮತದಾರರಿಗೆ ಮಾಹಿತಿಯನ್ನ ತಿಳಿಸುವ ಮೂಲಕ ಪ್ರತಿಯೊಬ್ಬರು ಚುನಾವಣೆಯಲ್ಲಿ ಮತದಾನ ಮಾಡಬೇಕು ಎಂಬ ಜಾಗೃತಿಯನ್ನ ಮಾಡ್ತಾ ಇದ್ದೇವೆ ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ವೀಣಾ, ಪವಿತ್ರ, ನೋಡಲ್ ಅಧಿಕಾರಿಗಳು ಸೇರಿದಂತೆ ಇನ್ನಿತರರು ಹಾಜರಿದ್ದರು. ವರದಿ ಗುಬ್ಬಿ ಭರತ್, ನ್ಯೂಸ್ 26 ಕನ್ನಡ, ತುಮಕೂರು.
ಎಲ್ಲ ಮತದಾರರಲ್ಲಿ ಮನವಿ. ಈ ಒಂದು ರಂಗೋಲಿ.
ಈಗೆಲ್ಲ ಅಂತ ಒಂದು ಸ್ವಲ್ಪ ಯಾರನ್ನ ನೋಡ್ಬೇಕಾಯ್ತು ನಾವು, ಸಿಗ್ತಾರೆ ಈಗ.
ಯಾರು?
ಸ್ವಲ್ಪ ಅಭ್ಯರ್ಥಿಗಳು.
ಹೇಳಿ.
ಯಾರು ರಜಾ ಐತೆ ಅಂತ ಮನೇಲಿ ಇರಂಗಿಲ್ಲ. ಪ್ರತಿಯೊಬ್ಬರು ಮತದಾನ ಮಾಡಬೇಕಾದ್ದು ನಮ್ಮ ಕರ್ತವ್ಯ. ಸರಿಯಾದ ಆಡಳಿತ ನಿರ್ವಹಿಸೋ ವ್ಯಕ್ತಿಗೆ ಮಾತ್ರ ಮತದಾನ ಮಾಡಬೇಕು ಅಂತ ಈ ಮೂಲಕ ನಮ್ಮಲ್ಲಿ ಪ್ರಾರ್ಥನೆ. ವಯಸ್ಸಿಂದಲ್ವ.
ಏನ್ ಹೇಳ್ತೀರಾ ಜನಕ್ಕೆ?
ಜನಕ್ಕೆ ಏನು ಹೇಳೋಣ, ಒಟ್ಟಿನಲ್ಲಿ ನಾವು ಹೇಳೋದೇನೆಂದರೆ ಸರಿಯಾಗಿ ಕಾರ್ಯನಿರ್ವಹಿಸೋ ಅಭ್ಯರ್ಥಿಗೆ ಓಟ್ ಹಾಕ್ಬೇಕು ಅಂತ.
ನೀತಿ ಸಂಹಿತೆಯ ಪಾಲನೆ ಮಾಡಿರಲ್ಲ, ಆಯೋಗದಾಶಯವ ಈಡೇರ್ಸ ಬನ್ನಿರಲ್ಲ. ಒಂದೊಂದು ಓಟು ಕೂಡ ಅಮೂಲ್ಯ ಸಂಪತ್ತು, ಹೊಸ ಮತದಾರನೀಗ ದೇಶಕ್ಕೆ ತಾಕತ್ತು. ವೋಟರು ಹೆಲ್ಪ್ ಲೈನು, VVPAT, EVM ಎಲ್ಲವೂ.
ಬಂತಲ್ಲ ಮೆಸೇಜ್ ಬಂದು ಕ್ರೆಡಿಟ್ ಆಗಿದೆ.
ಹ್ಞೂ ಸರ್, ಹ್ಞೂ ಸರ್, ಮೂರಾಗಿದೆ, 3.
ಸಾಂವಿಧಾನಿಕ ಕರ್ತವ್ಯ ಎಂದು ತಿಳಿದು ಒಳ್ಳೆಯ ನಾಡನ್ನು ಕಟ್ಟಲು ಮತ ಹಾಕು. ಓಟಿನ ವಿನಾಯಿತಿ
ಸಾರ್ವತ್ರಿಕ ಚುನಾವಣೆ 2024ರ ಪೂರಕವಾಗಿ ಇಂದು ಈ ದಿವಸ ನಾವು ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ತಾಲೂಕು ಸ್ವೀಪ್ ಸಮಿತಿ ಗುಬ್ಬಿ ಕಡೆಯಿಂದ ನಾನು ತಾಲೂಕು ಸ್ವೀಪ್ ಸಮಿತಿಯ ಅಧ್ಯಕ್ಷನಾಗಿದ್ದು, ಇವತ್ತು ಜನರಿಗೆ ಚುನಾವಣೆಯ ಪ್ರಯುಕ್ತ ಮತದಾರರನ್ನ ಮನವರಿಕೆ ಮಾಡಿಕೊಡಲು ಈ ಒಂದು ಕಾರ್ಯಕ್ರಮನ ಆಯೋಜಿಸಿಕೊಂಡಿದ್ದೀವಿ. ರಂಗೋಲಿ ಸ್ಪರ್ಧೆಯನ್ನು ಆಯೋಜಿಸಿದ್ದೀವಿ. ಇಲ್ಲಿ ಹಲವಾರು ಸ್ವಸಹಾಯ ಸಹಾಯಕ ಗುಂಪಿನಿಂದ ಮಹಿಳೆಯರು ಬಂದಿದ್ದಾರೆ. ಪ್ರತಿಯೊಬ್ಬರು ರಂಗೋಲಿ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಅದೇ ರೀತಿ ಇಲ್ಲಿ ಒಂದು ಸೆಲ್ಫಿ ಪಾಯಿಂಟನ್ನು ಕೂಡ ಇಟ್ಟಿದ್ದೀವಿ. ನಾವು ಇಲ್ಲಿ ಇರೋಂಥ ಜನರಿಗೆ ಬಸ್ ನಿಲ್ದಾಣದಲ್ಲಿ ಮನವರಿಕೆ ಮಾಡಲು ಈ ದಿವಸ ಬಂದಿದ್ದೀವಿ.
ಮಾತಾಡೋಕೆ ಬರಲ್ವಲ್ಲ, ನಾವೇನು ಮಾಡಲಿ?
ಎಷ್ಟು ವರ್ಷದಿಂದ ಓಟ್ ಹಾಕ್ತಾ ಇದ್ದೀರಾ?
ನಾವು ವರ್ಷ ವರ್ಷನೂ ಅಲ್ಲೇ ಯಾವಾಗಲಿಂದನೂ ಹಾಕ್ತಾನೆ ಇದ್ದೀವಿ.
ಜನರಿಗೆ ಏನು ಹೇಳ್ತೀರಾ?
ಹಾಂ, ಜನಕ್ಕೆ ಎಲ್ಲರೂ ಹಾಕಬೇಕು ಅಂತ ಹೇಳ್ತೀನಪ್ಪ.
ಜನಕ್ಕೆ ಏನು ಹೇಳ್ತೀರಾ? ಇಲ್ಲಿ ನೋಡ್ಕೊಂಡು ಮಾತಾಡಜ್ಜೆ, ಪರವಾಗಿಲ್ಲ, ಹಂಗೆ ಮಾತಾಡಜ್ಜೆ.
ಇಲ್ಲಿ ಫೋಟೋ ತೋರಿಸು ಅಂತಲ್ಲ, ಜನ ಸೇರ್ಕೊಂಡು ಓಟ್ ಹಾಕಿದ್ರೆ ನಮ್ಗೆ ಮುಂದಕ್ಕೆ ಒಳ್ಳೆಯದು. ಓಟ್ ಹಾಕ್ಲಿಲ್ಲ ಅಂದ್ರೆ ಏನೂ ಬರಲ್ಲ ಅಷ್ಟೇ.
ನನಗೆ ಈಗ 18 ವರ್ಷ ತುಂಬಿದೆ. ಈ ವರ್ಷದಿಂದ ಓಟ್ ಹಾಕಬೇಕು ನಾನು. ನಮ್ಮ ಸಂವಿಧಾನದಲ್ಲಿ ಓಟ್ ಹಾಕೋದು ಒಂದು ಪ್ರಮುಖವಾದ ವಿಷಯ. ಯಾಕಂದರೆ ಓಟ್ ಹಾಕೋದ್ರಿಂದ ನಾವು ಒಬ್ಬ ಒಳ್ಳೆಯ ನಾಯಕನ ಆಯ್ಕೆ ಮಾಡ್ತೀವಿ. ಓಟ್ ಹಾಕಿ, ನೀವು ಓಟ್ ಹಾಕಿ, ಎಲ್ಲರೂ ಓಟ್ ಹಾಕಿ. ನನಗೆ ಈಗ 18 ವರ್ಷ ತುಂಬಿದೆ. ಈ ವರ್ಷದಿಂದ ಓಟ್ ಹಾಕಬೇಕು ನಾನು. ನಮ್ಮ ಸಂವಿಧಾನದಲ್ಲಿ ಓಟ್ ಹಾಕೋದು ಒಂದು ಪ್ರಮುಖವಾದ ವಿಷಯ. ಯಾಕಂದರೆ ಓಟ್ ಹಾಕೋದ್ರಿಂದ ನಾವು ಒಬ್ಬ ಒಳ್ಳೆಯ ನಾಯಕನ ಆಯ್ಕೆ ಮಾಡ್ತೀವಿ. ಓಟ್ ಹಾಕಿ, ನೀವು ಓಟ್ ಹಾಕಿ, ಎಲ್ಲರೂ ಓಟ್ ಹಾಕಿ.
ಫಸ್ಟ್ ಟೈಮ್ ವೋಟ್ ಹಾಕ್ತಾ ಇದ್ದೀವಿ. ನಮಗೆ ತುಂಬಾ ಖುಷಿ ಇದೆ ಮತ್ತೆ ಹೆಮ್ಮೆ ಇದೆ. ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿರೋ ಎಲ್ಲ ರೂಲ್ಸ್ನ ಫಾಲೋ ಮಾಡಬೇಕು. ಹಂಗೆ ವೋಟ್ನ ಸಹ ಹಾಕ್ಲೇಬೇಕು. ನಾನು ವೋಟ್ ಹಾಕ್ತಿದ್ದೀನಿ, ನೀವು ವೋಟ್ ಹಾಕಿ.
ನಾವು ಓಟ್ ಹಾಕ್ತೀವಿ, ನೀವು ಓಟ್ ಹಾಕಿ.
ನೀವು ವೋಟ್ ಹಾಕಿ.
ಮತದಾನ ನಮ್ಮ ಹಕ್ಕು. ಗುಬ್ಬಿಯಲ್ಲಿ ಓದ್ತಾ ಇದ್ದೀವಿ. ಫಸ್ಟ್ ಟೈಮ್ ನಾವು ಓಟ್ ಹಾಕ್ತಿದ್ದೀವಿ. ತುಂಬಾ ಖುಷಿ ಆಗ್ತಿದೆ. ಎಲ್ಲರೂ ವೋಟ್ ಮಾಡಿ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.